इस इलाके का एक ही टाइगर है, जब वो आता है छा जाता है।
ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು. ಜಿಲ್ಲೆಯ ದೇವದುರ್ಗ ತಾಲೂಕಿನ ಹೇರುಂಡಿ ಹಟ್ಟಿ ಚಿನ್ನದ ಗಣಿ ಕಂಪನಿ ಬ್ಲಾಕ್ ನಂಬರ್ ಎರಡರಲ್ಲಿ ಇಪ್ಪತ್ತೈದು ಟನ್ಗೆ ರಾಯಲ್ಟಿ ಕಟ್ಟಿ ಹೆಚ್ಚುವರಿ ಮರಳನ್ನು ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದು, ಅವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳಲಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಹನುಮಂತಪ್ಪ ತಂದೆ ದ್ಯಾವಪ್ಪ ಭಂಗಿ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವದುರ್ಗ ತಾಲೂಕಿನ ಹೇರುಂಡಿ ಬ್ಲಾಕ್ ನಂಬರ್ ಎರಡರ ಸ್ಟಾಕ್ ಯಾರ್ಡ್ನಿಂದ ಅತಿ ಹೆಚ್ಚು ಭಾರದ ಮರಳು ತುಂಬಿಕೊಂಡಿರುವ ವಾಹನಗಳು ಹೂವಿನ ಹೆಡಗಿ ಚೆಕ್ಪೋಸ್ಟ್, ಶಹಾಪುರ ತಾಲೂಕಿನ ಹತ್ತಿಗುಡೂರು ಚೆಕ್ಪೋಸ್ಟ್ ಮುಖಾಂತರ ಅಕ್ರಮ ಮರಳು ಸಾಗಾಣಿಕೆಯಾಗುತ್ತಿದ್ದು, ನಗರದ ಪ್ರಮುಖ ವೃತ್ತಗಳಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾ ಪರಿಶೀಲಿಸಿದರೆ ಗೊತ್ತಾಗುತ್ತದೆ ಎಂದು ಹೇಳಿದರು. ಇದಕ್ಕೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಸವರಾಜ್ ಪಾಟೀಲ್ ಇಟಗಿಯವರ ಕೃಪಾ ಕಟಾಕ್ಷವಿದೆ ಹಾಗೂ ಈ ಕುರಿತು ಶಾಸಕಿ ಕರೆಮ್ಮ ಜಿ ನಾಯಕ್ ಅವರ ದಿವ್ಯ ಮೌನವು ಅವರ ಪಾಲುದಾರಿಕೆಯನ್ನು ಸೂಚಿಸುತ್ತದೆ ಎಂದು ಆರೋಪಿಸಿದರು.
ಇಪ್ಪತ್ತೆರಡು ಸಾವಿರದ ಐನೂರು ಹಣ ಪಡೆದು ನಂತರ ಅದೇ ವಾಹನಗಳಿಗೆ ಹೆಚ್ಚುವರಿಯಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಮರಳು ತುಂಬಿ ಅದಕ್ಕೆ ಹೆಚ್ಚುವರಿ ಇಪ್ಪತ್ತು ಸಾವಿರ ಹಣ ಪಡೆದು ಏನು ಅಕ್ರಮವಾಗಿ ಮರಳು ತುಂಬಿ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ಇದರಿಂದ ಸರ್ಕಾರಕ್ಕೆ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ, ನಷ್ಟವಾಗ್ತಿದೆ. ಹಾಗಾಗಿ ಈಗ ಈ, ಈ ಬಗ್ಗೆ ನಾವು ಹಲವಾರು ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಯಾವ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಎಸ್ ಪಿ ಅವರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಡಿ ವೈ ಎಸ್ ಪಿಗಳು, ತಹಸೀಲ್ದಾರ್ಗಳು ಮತ್ತು ಹಟ್ಟಿ ಚಿನ್ನದ ಗಣಿ ಕಂಪನಿಯವರೇ ಏನು ಅಲ್ಲಿ ಮರಳು ತುಂಬ್ತಾ ಇದ್ದಾರೆ ಎಲ್ಲಿ ಬ್ಲಾಕಿನಲ್ಲಿ, ಏರುಂಡಿ ಬ್ಲಾಕ್ನಲ್ಲಿ. ಅವ್ರಿಗೆ ಹಲವಾರು ಸಾರಿ ದೂರವಾಣಿ ಮುಖಾಂತರ ಕರೆ ಮಾಡಿದ್ರು ಕೂಡ, ಅರ್ಜಿ ಕೂಡ ಮ-, ಮುಖಾಂತರ ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿ ಸ್ಪಂದಿಸದೆ ಎಲ್ಲರೂ ಶಾಮೀಲಾಗಿ ಇವತ್ತು ಅಕ್ರಮ ಮರಳು ದಂಧೆ, ದಂಧೆಯಲ್ಲಿ ಶಾಮೀಲಾಗಿ ಲೂಟಿ ಮಾಡ್ತಾ ಇದ್ದಾರೆ. ಹೀಗಾಗಿ ದೇವದುರ್ಗ ತಾಲೂಕಿನ ಏನು ನಮ್ಮ, ಏ, ಸನ್ಮಾನ್ಯ ಇಟಗಿ ಬಸವರಾಜಪ್ಪನವರು ಇವತ್ತು ಎಲ್ಲ ಇಲಾಖೆ ಒಳಗ ಏನು ವರ್ಗಾವಣೆ ಆಗ್ಬೇಕಾದ್ರೆ ಸನ್ಮಾನ್ಯ ಇಟಗಿ ಬಸವರಾಜಪ್ಪನವರ ಸರ್ಕಾರದ ಲೆವೆಲ್ ಲೆವೆಲ್ದಲ್ಲಿ ಅವ್ರದೇ ಇವತ್ತು ಅವರೇ ಅವ್ರ ಮುಖಾಂತರ ಇವತ್ತು ವರ್ಗಾವಣೆ ನಡೀತಿದೆ. ಇವತ್ತು ಡಿ ವೈ ಎಸ್ ಪಿಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ತಹಸೀಲ್ದಾರ್ಗಳು ಮೂವತ್ತು ಲಕ್ಷ ನಲವತ್ತು ಲಕ್ಷ ರೂಪಾಯಿ ಕೊಟ್ಟು ಬಂದು ಇವತ್ತೇನು ಅಕ್ರಮ ಮರಳು ದಂಧೆಯಲ್ಲಿ ಇವತ್ತೇನು ಒಂದೊಂದು ಗಾಡಿಗೆ ಇಷ್ಟಿಷ್ಟು ಮಂತ್ಲಿ ಅಂತ ಫಿಕ್ಸ್ ಮಾಡಿಕೊಂಡು ಇಡೀ ಹಗಲ ರಾತ್ರಿ ಲೂಟಿ ಆಗ್ತಿದೆ. ಇದಕ್ಕೆಲ್ಲ ಏನು ಇಟ್ಟಿಗೆ ಬಸವರಾಜಪ್ಪ, ಸನ್ಮಾನ್ಯ Itagi Basavarajappa M L C ಅವರೇ ಜಿಲ್ಲಾಧ್ಯಕ್ಷರಿದ್ರೆ ಅವರೇ ನೇರ ಹೊಣೆಗಾರರು. ಮತ್ತು ಯಾದಗಿರಿ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಶರಣಬಸಪ್ಪಗೌಡ ದರ್ಶನಪುರ ಅವರ ಇವರು ಬೀಗರಾಗಿರುವುದರಿಂದ ಅವರ ಕುಮ್ಮಕ್ಕಿನಿಂದ ಜಿಲ್ಲೆಯಾದ್ಯಂತ ಅಕ್ರಮ ಮರಳು ಸಾಗಾಣಿಕೆ ಆಗ್ತಿದೆ. ಹಾಗಾಗಿ ದೇವದುರ್ಗ ತಾಲೂಕಿನ ಶಾಸಕರು ಸನ್ಮಾನ್ಯ ಕರೆಮ್ಮನವರು ಚುನಾವಣೆಗಿಂತ ಮೊದಲ ಇವತ್ತೇನು ಜನರಲ್ಲಿ ಆ ಜನರಿಗೆ ಭರವಸೆ ಕೊಟ್ಟರು, ಏನು ನಾನು ಇಸ್ಪಟ ಮಟಗ ಅಕ್ರಮ ಮರಳು ದಂಧೆ ಎಲ್ಲವನ್ನು ನಿಲ್ಲಿಸ್ತೀನಿ, ನನಗೆ ಓಟ್ ಹಾಕ್ರಿ ಅಂತ ಹೇಳಿದ್ರು. ಜನ, ತಾಲೂಕಿನ ಜನ ತಾಲೂಕಿನಾದ್ಯಂತ ಇವತ್ತು ನೂರು ರೂಪಾಯಿ ಇನ್ನೂರು ರೂಪಾಯಿ ಪಟ್ಟಿ ಮಾಡಿ ಇವತ್ತು ಸನ್ಮಾನ್ಯ ಕರೆಯಮ್ಮ ಅವರಿಗೆ ಇವತ್ತು ಚುನಾವಣೆಯಲ್ಲಿ ಆಯ್ಕೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟು ಗೆಲ್ಲಿಸಿದ್ದಾರೆ. ಆದ್ರೆ ಆಯಮ್ಮ ಇವತ್ತು ಏನ್ ಮಾಡ್ತಾ ಇದ್ದಾಳೆ, ಇವತ್ತು ಯಾವ್ದೋ toll toll gate toll gate ಬಗ್ಗೆ ಹೋರಾಟ ಮಾಡೋದಾಗಿರ್ಬೋದು, ಮಾಡ್ಲಿ, ಅದು ಜನರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಿದ್ರೆ ನಮ್ದೇನ್ ಅಭ್ಯಂತರ ಇಲ್ಲ. ಆದ್ರೆ ಇವತ್ತು ಅಕ್ರಮ ಮರಳ ದಂಧೆ ಇಷ್ಟೆಲ್ಲ ಲೂಟಿ ನಡೀತಿದೆ, ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ ಅವರು? ಇದರಲ್ಲಿ ಅವರಿಗೆ ಇಷ್ಟಂತ ಮಂತ್ಲಿ ಫಿಕ್ಸ್ ಇರೋದ್ರಿಂದ ಈಗ ಅವರು ಕೂಡ ಶಾಮೀಲಾಗಿ ಇವತ್ತು ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ಜಿಲ್ಲೆಯಾದ್ಯಂತ ಅಕ್ರಮ ಮರಳು ಸಾಗಾಣಿಕೆ ನಿರಂತರವಾಗಿ ನಡೀತಿದೆ. ಹಾಗಾಗಿ ಇವತ್ತು ಟೋಲ್ ಗೇಟ್ ಬಗ್ಗೆ ಹಲವಾರು ಹೋರಾಟ ಮಾಡ್ತಿದ್ದಾರೆ. ಇವತ್ತು ಸಂತೋಷ್ ಅವರ ಪುತ್ರ ಸಂತೋಷ್ ಅಂತಕ್ಕಂಥ ವ್ಯಕ್ತಿ ಅವರು ಕೆಲವು ಟಿಪ್ಪರ್ ಬಾಡಿಗೆ ಇರ್ಬೋದು, ತಮ್ಮ ಟಿಪ್ಪರ್ಗಳು ಇಟ್ಕೊಂಡು ಈ ಗೌರ್ಮೆಂಟ್ ವರ್ಕ್ಗಳಿಗೆಲ್ಲ ಮರಳು ಮರಳು ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಕರೆಮ್ಮನವರು ಮೌನಕ್ಕೆ ಶರಣಾಗಿದ್ದಾರೆ. ಇವತ್ತು ಇಟಗಿ ಬಸವರಾಜಪ್ಪ ಅವ್ರ ಮುಖಾಂತರ, ಸನ್ಮಾನ್ಯ ಇಟಗಿ ಬಸವರಾಜಪ್ಪ ಅವ್ರ ಮುಖಾಂತರ ಇವತ್ತು ಅಕ್ರಮ ಸಾಮಾನ್ಯ ನಿಮಗೂ ಗೊತ್ತಿದೆ, ಇಲ್ಲಿ ರಾಯಚೂರಲ್ಲಿ ಆಗಿರುವ ಎಲ್ಲ ಕಡೆ ಈ ರೀತಿ ಅಧಿಕಾರಿಗಳು ಬಂದು ಅವರ ಪರವಾಗಿ ಕೆಲಸ ಮಾಡಿ ಅದೇನು ನಲವತ್ತೈವತ್ತು ಲಕ್ಷ ರೂಪಾಯಿ ತೆಕ್ಕೋಬೇಕಲ್ಲ, ಇವತ್ತು ಜನರಿಗೆ ತ್ರಾಸ ಕೊಡೋದಾಗಿರ್ಬೋದು, ಮತ್ತು ಅಕ್ರಮ ದಂಧೆ ಆಗಿರ್ಬೋದು, ಇಸ್ಪಟ ಮಟ್ಟದ ಜುಜಾಟದಲ್ಲಿ ಆಗಿರ್ಬೋದು, ಇಂಥದ್ರಲ್ಲಿ ತೆಕ್ಕೊಂಡು ಅವರು ಭರ್ತಿ ಮಾಡ್ಕೊಂತಿದ್ದಾರೆ.
ಈಗ ನಾನೇನು ಹೇಳ್ತೀನಿ.